ಪೂರ್ಣಿಮಾ ಅವ್ರ ಪತ್ನಿ ಬರ್ತಿದಾರ?
ಹಾಕು ನೀವೇ.
ಏನು ಇಲ್ಲ ತಗೊಂಬ.
ಓಕೆ, thank you.
Madam.
ಹಾ ಪೂರ್ಣಿಮಾ, Thank you.
ಹಾಂ ಸರ್.
ದೇವ್ರು ಒಳ್ಳೇದು ಮಾಡಲಿ.
Thank you.
Hmm
ಇಲ್ಲ ಇಲ್ಲ, ನಾನೊಂದು
so next M L A ಆಗ್ಬೇಕು ನೀನು.
ಹೌದು ಸರ್.
ಸ್ಟ್ರಾಟಜಿ ವರ್ಕೌಟ್ ಆಗಿದೆ ಸರ್.
ಎಳೆದೆ ತಾಕ ಬಂದೆ ಇವನ್ನ. ಗಾಳ ಹಾಕಿ ಹಾಕಿ ಮೂರು ವರ್ಷದಿಂದ ನಾನು ಬಿದ್ದೇ ಇರಲಿಲ್ಲ ನಾನು ಗಾಳಕ್ಕೆ, ಕೊನೆಗೆ ಕಚ್ಕೋತು. ಇಲ್ಲ ಅಂದ್ರೆ ಎಮ್ ಎಲ್ ಎ ಇಬ್ರು
ವರ್ಕೌಟ್ ಆಗಿದೆ ಸರ್.
ಮುಂದಕ್ಕೂ ಆಯ್ತದೆ.
ಇದಿಬ್ರು ಇದು ಒಂದು ನಿಮಿಷ ಅಣ್ಣ ಕರ್ಕೊಬಂದ್ಬಿಟ್ಟಿದ್ದಕ್ಕೆ ಅಣ್ಣ ನನ್ನ ಮರ್ತ್ಬಿಟ್ರಲ್ಲ, ಆಗಿದೆ ತಾನೆ ಈಗ ಇವ್ರಿಗೆ?
ಇಲ್ಲ, ಅದಿಲ್ಲ ಅದಿಲ್ಲ. ಹ್ಮ್
ಹಾಂ
ಹೇಳ್ತೀನಿ ಅವ್ರಿಗೆ.
ಸರ್ ನಮಸ್ಕಾರ ಸರ್.
ಏ ಬೇಡ ಬೇಡ, ಅವೆಲ್ಲ ಮಾಡ್ಬಾರ್ದು.
ಏ ಇಲ್ಲ ಸರ್, ಇಲ್ಲ ಸರ್.
ಅಯ್ಯೋ,
ಇರಲಿ ಅಣ್ಣ, ತಪ್ಪೇನಿಲ್ಲ.
ಇಲ್ಲಿ ನನ್ನ ಸಿಸ್ಟರ್ ನೀನು ನಡಿ, ನಿಮ್ಮಪ್ಪ ನಾನು friends.
ಹೌದು sir.
Okay, all the best, thank you. ಹಾ,
ಸರ್, ತುಂಬಾ ಖುಷಿಯಾಗಿದ್ದೀರಾ ಸರ್ ಇವತ್ತು?
ಏನಪ್ಪ ನೋಡು,
ಹಾಗಿರ್ಲೇಬೇಕಲ್ಲ.
ಸೀಟ್ ಸೀಟ್ ಕೊಡದೆ ಓಡಿಸ್ಬಿಟ್ಟಿದ್ದ ನಾವು, ಕಾರ್ಪೊರೇಷನ್ ಸೀಟ್ ಕೊಡದೆ ಯಾರಿಗೆ? ನಮ್ಮ ಪೂರ್ಣಿಮಂಗೆ. ಈಗ ಮುಂದಕ್ಕೆ ಅಸೆಂಬ್ಲಿನೂ ಕೊಡಬೇಕು. ಈಗ ಹಳ್ಳಿ ಎಮ್ ಎಲ್ ಸಿ ಮಾಡಿದ್ದೀವಿ. ಇವನು ನಮ್ಮ ಹುಡುಗ ಪಾಪ ಸೋತ್ ಸೋತ್ ಬೆಂಗಳೂರು ಸಿಟಿಲಿ ನಾವು ಗೆಲ್ಲೋದು. ಈ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಯಾವತ್ತೂ ಗೆದ್ದಿಲ್ಲ ನಾವು, ಗೊತ್ತಾ ನಿಮಗೆ?
ಅದು ಗೆದ್ದಿಲ್ಲ, ಟೀಚರ್ಸ್
ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ
ಎರಡೂನು ಎರಡೂನು.
ಗೆದ್ದಿರ್ಲಿಲ್ಲ.
ಇವೆರಡು ಯಾವತ್ತೂ ಗೆದ್ದಿಲ್ಲ ನಮ್ಮ ಪಾರ್ಟಿ.
ಹೌದು. ಹ್ಞೂ.
ಪುಟ್ಟಣ್ಣ ಗೆದ್ದ ಮಂಡ್ಯಲ್ಲಿ ಎರಡು ಸೀಟು, ಈ ಒಂದು ಸೀಟ್ ಹೋಗಿದೆ ಅಷ್ಟೇ ಇವತ್ತು.